Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ತನ್ವಿ ತುಂಬಾ ಭಯ ಪಡ್ತಾ ಇರ್ತಾಳೆ. ಆಗ ಪೊಲೀಸ್ ಯಾರ ಜೊತೆಗೋ ಫೋನಲ್ಲಿ ಮಾತಾಡ್ತಾ ಇರುವಾಗ ತನ್ವಿ ಅವ್ರ ಹತ್ರಕ್ಕೆ ಬಂದುಬಿಟ್ಟು, ಸರ್ ನಾವೆಲ್ಲರೂ ಮನೆಯಲ್ಲೇ ಪರ್ಮಿಷನ್ ತೊಗೊಂಡೇ ಬಂದಿದ್ದೀವಿ ಸರ್, ನಾವೆಲ್ಲರೂ ಸುಮ್ಮನೆ ಬಂದಿಲ್ಲ ಸರ್, ಪ್ಲೀಸ್ ನಮ್ಮನ್ನು ಬಿಟ್ಬಿಡಿ, ನಮ್ಮ ಅಪ್ಪ ಅಮ್ಮ ಕೆಲಸದಲ್ಲಿ ತುಂಬಾ ಬ್ಯುಸಿ ಇರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ತನ್ವಿ ಹೇಳ್ತಾಳೆ. ಆಗ ಆವಾಗಿಂದ ನಾನು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾಕೋ ತುಂಬಾ ಭಯ ಬೀಳ್ತಾ ಇದೆಯಾ, ಅದು ಅದೇ ಬಿಟ್ಬಿಡಿ ಬಿಟ್ಬಿಡಿ ಅಂತಲೂ ಕೇಳ್ತಾ ಇದೆಯಾ, ಎಸ್ ನೀನೇನಾದರೂ ಸುಳ್ಳು ಹೇಳ್ಬಿಟ್ಟು ಬಂದಿದ್ದೀಯಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಅಯ್ಯೋ ಹಾಗೇನಿಲ್ಲ ಸರ್ ಅಂತ ತನ್ವಿ ತುಂಬ ಭಯದಿಂದ ಹೇಳ್ತಾಳೆ. ಅದು ಹೌದಾ, ಹಾಗಾದರೆ ನನಗೆ ತುಂಬಾ ಅನುಮಾನ ಬರ್ತಾ ಇದೆ, ನಿಮ್ಮ ಡ್ಯಾಡಿ ನಂಬರ್ ಕೊಡು ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಬೇಡ ಸರ್, ಅವರು ಕೆಲಸದಲ್ಲಿದ್ದಾರೆ ಅಂತ ತನ್ವಿ ಹೇಳ್ತಾಳೆ. ನೋಡು, ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ, ನಂಬರ್ ಕೊಡು ಅಂತ ಹೇಳಿದೆ, ಕೊಡು, ಸುಮ್ಮನೆ ಕೊಡ್ತಾ ಇರಬೇಕು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರ್ ಪ್ಲೀಸ್ ಸರ್, ನಾನು ಹೋಗಬೇಕು, ನನ್ನನ್ನು ಹೋಗೋಕೆ ಬಿಡಿ ಸರ್ ಪ್ಲೀಸ್ ಅಂತ ತನ್ವಿ ಹೇಳ್ತಾಳೆ. ನೋಡು, ನಾನು ಅವಾಗಲೇ ತಾನೇ ಹೇಳಿದೆ, ನೀನು ಪೇರೆಂಟ್ಸ್ನ ಕರೆದೇ ಹೋಗೋಕ್ಕೆ ಆಗಲ್ಲ ಅಂತ, ಅಂದರೆ ಹೋಗೋಕ್ಕಾಗಲ್ಲ, ಮೈನರ್ ಆಗಿರೋದ್ರಿಂದ ಅಪ್ಪ ಅಥವಾ ಅಮ್ಮ ಬರಲೇಬೇಕು, ನಿಮ್ಮ ಡ್ಯಾಡಿ ನಂಬರ್ ಹೇಳು ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಬೇರೆ ದಾರಿ ಇಲ್ಲದೆ ತನ್ವಿ ನಂಬರ್ನ ಹೇಳ್ತಾಳೆ. ಆಗ ನಾನು ನಿಮ್ಮ ಡ್ಯಾಡಿನ ಕರೆಸ್ತೀನಿ ಅಂತ ಹೇಳಿಬಿಟ್ಟು ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ. ಇನ್ನೊಂದು ಕಡೆ ಭಾಗ್ಯ ಮನೆಯಲ್ಲಿ ಅಡುಗೆ ಮಾಡೋದು ಜೋರಾಗಿ ನಡೀತಾ ಇರುತ್ತೆ. ಆಗ ಪೂಜಾ, ಅಕ್ಕ ಇಂಥ ಆರ್ಡರು ತಿಂಗಳಿಗೆ 10 ಸಿಕ್ಕಿದ್ರೆ ಸಾಕು, ನಾವು EMI ಕಟ್ಬೋದು, ಸಖತ್ತಾಗಿರ್ಬೋದು ಅಂತ ಪೂಜಾ ಹೇಳ್ತಾಳೆ. ಆಗ ಮನೆ ಫೋನ್ ರಿಂಗ್ ಆಗುತ್ತೆ. ಭಾಗ್ಯ ಫೋನ್ ರಿಸೀವ್ ಮಾಡಬೇಕು ಅಂತ ತಿರುಗಿದಾಗ, ಇರು ಇರು ನೀನು ಕೆಲಸ ನೋಡ್ಕೊ, ನಾನು ಫೋನ್ ರಿಸೀವ್ ಮಾಡ್ತೀನಿ ಅಂತ ಹೇಳಿ ಕುಸುಮ ಫೋನ್ ರಿಸೀವ್ ಮಾಡ್ತಾರೆ. ಹಲೋ ಯಾರಿದು ಅಂತ ಕೇಳಿದಾಗ, ಹಾಂ ಕೊಡ್ತಾರೆ ಕೊಡ್ತಾರೆ, ನೀವು ಹೇಳಿದ್ದೆಲ್ಲ ಐಟಮ್ ಕೊಡ್ತಾಳೆ ಅವಳು, ಏನೇನು ಕೇಳಿದ್ದೀರೋ ಎಲ್ಲನೂ ತಂದು ಕೊಡ್ತಾಳೆ, ಇಲ್ಲಿ ನೋಡಿ ನನ್ನ ಸೊಸೆ ಒಂದು ಸಾರಿ ಮಾತು ಕೊಟ್ಟ ಮೇಲೆ ಮುಗೀತು, ಮಾತು ತಪ್ಪೋದಿಲ್ಲ, ನೀವು ನಿಮ್ಮ ಕಡೆಯಿಂದ ಅವಳಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ತಯಾರಿ ಮಾಡ್ಕೊಳ್ಳಿ, ಸಮಯಕ್ಕೆ ಸರಿಯಾಗಿ ಕೊಡ್ತಾಳೆ, ಹಾಂ ಸರಿ ಆಯಿತು ಅಂತ ಫೋನ್ ಖುಷಿಯಿಂದನೇ ಕುಸುಮ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಶ್ರೇಷ್ಠ ಏನೋ ಮಾಡಿ ತಾಂಡವ್ ಮುಂದೆ ಹಿಡ್ದಾಗ, ಏನು ಶ್ರೇಷ್ಠ ಇದು ನಿನ್ನೆ ಮಾಡೋ ಥರ ಇಲ್ವಲ್ಲ, ಕಲರ್ ಬೇರೆ ಥರ ಇದೆ ಅಂತ ಕೇಳ್ತಾನೆ. ಇದೇನು ತಾಂಡವ್, ಕಲರ್ ಬೇರೆ ಥರ ಇರ್ಬೋದು, ಆದರೆ ಟೇಸ್ಟ್ ಮಾತ್ರ ನಿನ್ನೆ ಥರನೇ ಇದೆ, ಬೇಕಾದರೆ ಟೇಸ್ಟ್ ಮಾಡಿ ನೋಡು ಅಂತ ಹೇಳಿದಾಗ, ಓ ಅದು ಕರೆಕ್ಟು ಕೊಡು, ಕಲರ್ ಕೂಡ ಕಲರ್ಗಿಂತ ಟೇಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು ತಾಂಡವ್ ಅವ್ರ ಕೈಯಲ್ಲಿರೋ ಪ್ಲೇಟ್ನ ಇಸ್ಕೊತಾನೆ. ಒಂದು ಚೂರು ತಿಂದ ತಕ್ಷಣ ತಾಂಡವ್ ಬಾಯಿ ಓಪನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕೆಟ್ಟದಾಗಿರುತ್ತೆ ಅದು. ಶ್ರೇಷ್ಠ ಏನಿದು ಇಷ್ಟು ಕೆಟ್ಟದಾಗಿದೆ, ಬಾಯಲ್ಲಿ ಇಟ್ಕೊಂಡ್ರೆ ಕರೆಂಟ್ ಶಾಕ್ ಹೊಡಿತಿದೆ, ಅಬ್ಬಾ ಅಸಹ್ಯ ಅಂತ ತಾಂಡವ್ ಹೇಳ್ತಾನೆ. ಓ ಹೌದಾ ತಾಂಡವ್, ಯಾಕೆ ಹಾಗಾಯಿತು ಅಂತಲೇ ಗೊತ್ತಾಗ್ತಿಲ್ಲ, ಛೇ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಶ್ರೇಷ್ಠ, ನಿನ್ನೆ ಮಾಡಿದ್ದು ಇವತ್ತು ಮಾಡಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ, ನಿಜ ಹೇಳು, ನಿನ್ನೆ ನೀನೇನಾ ಮಾಡಿದ್ದು ಅಥವಾ ಬೇರೆ ಎಲ್ಲಿಂದಾದರೂ ತರಿಸಿದ್ದೀಯಾ ಅಂತ ಕೇಳ್ತಾನೆ. ಇಲ್ಲ ಕಣೋ, ನಾನೇ ಮಾಡಿದ್ದು, ಯಾಕೆ ನಿಂಗೆ ನಂಬಿಕೆ ಬರ್ತಾ ಇಲ್ವಾ ಅಂತ ಶ್ರೇಷ್ಠ ಕೇಳ್ತಾಳೆ. ಆಗಲ್ಲ, ನನಗೆ ನಂಬಿಕೆ ಬರ್ತಾ ಇಲ್ಲ ಶ್ರೇಷ್ಠ, ನಿಜ ಹೇಳು, ನೀನೇ ಮಾಡಿದ್ದ? ಸುಮ್ಮನೆ ಕೋಪ ಬರಿಸ್ಬೇಡ ನನಗೆ, ನಿಜ ಹೇಳು ಅಂತ ತಾಂಡವ್ ಕೇಳ್ತಾನೆ. ತಾಂಡವ್, ನೀನು ಹೇಳಿದ್ದು ಅರ್ಥ, ನಿಂಗೆ ಹೇಳಿದ್ದು ಅರ್ಥ ಆಗುತ್ತೋ ಇಲ್ವೋ, ನಿಜವಾಗ್ಲೂ ನಾನೇ ಮಾಡಿದ್ದು ಅಂತ ಶ್ರೇಷ್ಠ ಹೇಳ್ತಾಳೆ. ನಿಜ ಹೇಳು, ನನ್ನ ರಿಲೇಷನ್ಶಿಪ್ ಮೇಲೆ ಹಣೆ ಇಟ್ಟು ಹೇಳು, ನೀನೇನ ಮಾಡಿದ್ದು ಅಂತ ತಾಂಡವ್ ಕೇಳಿದಾಗ, ಅದೇನಂದರೆ ನಿನ್ನೆ ನಾನು ಮಾಡಿದ್ದಲ್ಲ ತಾಂಡವ್, ನೀನು ಇಂಪ್ರೆಸ್ ಮಾಡೋದಕ್ಕೆ ಸುಳ್ಳು ಹೇಳ್ದೆ ಅಂತ ಶ್ರೇಷ್ಠ ಹೇಳ್ತಾಳೆ. ಅಂದ್ಕೊಂಡಿದ್ದೆ ಇದೇ ಥರ ಏನೋ ಮಾಡಿರ್ತೀಯಾ ಅಂತ, ನಿನ್ನೆ ತಿಂಡಿ ತಿಂದೆ ನಾನು ಹಾಗೆ ಹೋಗಿದ್ದಿದ್ದೇ ವಿಷಯಕ್ಕೆ, ನೀನು ಮಾಡೋ ಅಡುಗೆ ಅಂತ ತಾಂಡವ್ ಕೋಪದಿಂದ ಹೇಳ್ತಾನೆ. ಆಗ ತಾಂಡವ್, ಅದು ಆಗಲ್ಲ, ನಾನು ನೀನು ಇಂಪ್ರೆಸ್ ಮಾಡಬೇಕು ಅಂತಲೇ ತಾನೇ ಹೀಗೆಲ್ಲ ಮಾಡಿದ್ದು ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಬೇಡ, ಅದರ ಅವಶ್ಯಕತೆ ಇಲ್ಲ, ಇನ್ನು ಮುಂದೆ ನೀನೇ ಚೆನ್ನಾಗಿ ಅಡುಗೆ ಮಾಡಿಬಿಟ್ಟು ನಾನೇ ಮಾಡಿದೆ ಅಂತ ಹೇಳಿದ್ರು ನಾನು ನಿನ್ನೆ ನಂಬಲ್ಲ, ಅಡುಗೆ ವಿಷಯದಲ್ಲಿ ನಾನು ನಿನ್ನ ಯಾವತ್ತೂ ನಂಬೋದಿಲ್ಲ ಶ್ರೇಷ್ಠ ಅಂತ ಕೋಪ ಮಾಡಿಕೊಂಡು ಪ್ಲೇಟ್ನ ಬಿಸಾಕ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಇನ್ಸ್ಪೆಕ್ಟ್ರ್, ಯಾಕೋ ನಿಮ್ಮ ಡ್ಯಾಡಿ ಫೋನ್ ಪಿಕ್ ಮಾಡ್ತಾ ಇಲ್ಲ, ಮತ್ತೆ ಮತ್ತೆ ಫೋನ್ ಮಾಡ್ತೀನಿ. ಈ ಕಡೆ ತನ್ವಿ, ಅಯ್ಯೋ ದೇವರೇ, ಪಪ್ಪನಿಗೆ ಏನಾದರೂ ಈ ವಿಷಯ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಈ ಸಿಚುವೇಷನಲ್ಲಿ ಅಮ್ಮನೇ ನನ್ನ ಕಾಪಾಡಬೇಕು ಅಂತ ಭಾಗ್ಯನಿಗೆ ಫೋನ್ ಮಾಡ್ತಾಳೆ ತನ್ವಿ. ಆ ಕಡೆ ಭಾಗ್ಯ ಅಲೋ ಅಂತಾಳೆ. ಅಮ್ಮ ಎಲ್ಲಿದ್ಯಾ ಅಮ್ಮ ಅಂತ ತನ್ವಿ ಕೇಳ್ತಾಳೆ. ಆಗ ಭಾಗ್ಯನಿಗೆ ಏನೋ ಅನುಮಾನ ಬರುತ್ತೆ. ಸುಂದ್ರಕ್ಕ ಇದೊಂದು ಚೂರು ತಲೆ ಹಿಡಿದೇ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಫೋನ್ ತಗೊಂಡು ಸೈಡಿಗೆ ಬರ್ತಾಳೆ. ಬಂಗಾರಿ ಏನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ ಅಮ್ಮ. ನೀನು ಇಲ್ಲಿ ಬಾರಮ್ಮ ಪ್ಲೀಸ್, ನಾನು ಪೊಲೀಸ್ ಅವ್ರ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಮ್ಮ, ಏನು ಹೇಳಿದರು ನನ್ನನ್ನು ಅವರು ಬಿಡ್ತಾ ಇಲ್ಲ ಅಂತ ಹೇಳ್ತಾಳೆ. ಅಂದರೆ ನಾನು ಬಿಟ್ಟು ಕಳಿಸಲ್ವಂತೆ ಅಂತ ತನ್ವಿ ಹೇಳ್ತಾಳೆ. ಬಂಗಾರಿ ಏನು ಹೇಳ್ತಾ ಇದೀಯಾ, ಪೊಲೀಸ್ ಅಂತದ್ದು ಏನು ಮಾಡಿದೆ ನೀನು ಅಂತ ಭಾಗ್ಯ ಗಾಬರಿಯಿಂದ ಕೇಳ್ತಾಳೆ. ಅಮ್ಮ ಅಯ್ಯೋ ಅದೇನಂದರೆ ಅಂತ ಭಾಗ್ಯ ತನ್ವಿ ಹೇಳ್ತಿರುವಾಗ, ಕೊಡಮ್ಮ ಇಲ್ಲಿ ನಾನು ಮಾತಾಡ್ತೀನಿ ಅಂತ ಇನ್ಸ್ಪೆಕ್ಟ್ರ್ ಕರೀತಾರೆ. ಆಗ ತನ್ವಿ ಫೋನ್ ತಗೊಂಡು ಹೋಗಿ ಇನ್ಸ್ಪೆಕ್ಟರ್ ಕೈಗೆ ಕೊಡ್ತಾಳೆ. ನೋಡಿ ಮೇಡಮ್, ಅವರು ರೆಸಾರ್ಟ್ಗೆ ಬಂದಿದ್ದಾರೆ, ಆದರೆ ಇಲ್ಲಿ ಮೈನರ್ಸ್ಗೆ ಅಲೋ ಇಲ್ಲ, ಆದರೆ ಈ ಮ್ಯಾನೇಜರ್ಗೆ ತಲೆ ಸರಿ ಇಲ್ಲದೆ ಎಲ್ಲರನ್ನೂ ಒಳಗಡೆ ಬಿಟ್ಕೊಂಡಿದ್ದಾರೆ. ಸೊ ನಾವಿಲ್ಲಿ ರೈಡ್ ಮಾಡಿ ಎಲ್ಲರನ್ನೂ ನಿಲ್ಲಿಸ್ಕೊಂಡಿದ್ದೀವಿ, ನೀವು ಬರದೆ ನಾವು ಯಾವುದೇ ಕಾರಣಕ್ಕೂ ಎಲ್ಲರನ್ನೂ ಬಿಡೋಕ್ಕಾಗಲ್ಲ ಮೇಡಮ್ ಅಂತ ಇನ್ಸ್ಪೆಕ್ಟ್ರ್ ಹೇಳ್ತಾರೆ. ಭಾಗ್ಯ ತುಂಬಾ ಶಾಕ್ ಆಗುತ್ತೆ. ಶಾಕಿಂದ ತಲೆ ಸರುಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ತಾಳೆ. ಸರ್ ಸರ್ ಸರಿ ಸರ್, ನಾನು ಈಗಲೇ ಬರ್ತೀನಿ, ಈಗಲೇ ಬರ್ತೀನಿ ಅಂತ ತೊದಲ್ತಾ ಹೇಳ್ತಾಳೆ. ಸರ್ ಸರಿ ಬನ್ನಿ ಅಂತ ಇನ್ಸ್ಪೆಕ್ಟರ್ ಫೋನ್ನ ಕಟ್ ಮಾಡ್ತಾರೆ. ನಂತರ ಭಾಗ್ಯ ಈ ಕಡೆ ಓಡಿ ಬಂದು, ಸುಂದ್ರಕ್ಕ ಗ್ಯಾಸ್ ಆಫ್ ಮಾಡಿ, ಪೂಜಾ ಯಾವ ಅಡುಗೆ ಕೆಲಸನೂ ಸದ್ಯಕ್ಕೆ ಮಾಡೋದು ಬೇಡ ಅಂತ ಎಲ್ರಿಗೂ ಹೇಳಿಬಿಡ್ತಾಳೆ. ಆಗ ಅಮ್ಮ ಯಾಕಮ್ಮ ಏನಾಯಿತು ಅಂತ ಕೇಳ್ತಾರೆ. ಏನಿಲ್ಲ ಮಾವ, ನನಗೆ ಸ್ವಲ್ಪ ಕೆಲಸ ಇದೆ, ಸದ್ಯಕ್ಕೆ ಯಾವುದನ್ನು ಮಾಡೋದು ಬೇಡ ಅಂತ ಹೇಳ್ತಾಳೆ. ಆಗ ಏನು ಕೆಲಸ ಅದು, ಯಾವುದೋ ಫೋನ್ ಬಂತಾಗಿಂದ ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ಫೋನ್ ಯಾರ್ದು, ತನ್ವಿದ, ಅವಳು ಯಾಕೆ ಇನ್ನೂ ಬಂದಿಲ್ಲ, ಅವಳನ್ನ ಕಾಲೇಜ್ ಮುಗ್ದಿಲ್ವಂತ, ಅವಳಿಗೆ ಫೋನ್ ಮಾಡಿ ಬೇಗ ಮನೆಗೆ ಬರೋದಕ್ಕೆ ಹೇಳು ಅಂತ ಕುಸುಮ ಹೇಳ್ತಾಳೆ. ಆಗ ಇಲ್ಲ ಅತ್ತೆ, ಅವಳು ಬರೋಕ್ಕಾಗಲ್ಲ, ನಾನೇ ಹೋಗಿ ಕರ್ಕೊಂಬರ್ಬೇಕು ಅಂತ ಭಾಗ್ಯ ಹೇಳ್ತಾಳೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಪೂಜಾ ಏನಿದು ಹೊಸ್ದಾಗಿ ಸ್ಪೆಷಲ್ಲಾಗಿ ಇವತ್ತು ಅವಳೇ, ಯಾವಾಗಲೂ ಅವಳೇ ಬರ್ತಿದ್ಲಲ್ಲ, ಇವತ್ತು ನೀನೇ ಯಾಕೆ ಹೋಗಬೇಕು ಅಂತ ಕೇಳ್ತಾಳೆ.
ಇಲ್ಲ ಪೂಜಾ, ಇವತ್ತು ನಾನೇ ಹೋಗಿ ಕರ್ಕೊಂಬರ್ಬೇಕು, ಇಲ್ಲ ಅಂತಂದರೆ ಬರೋದಕ್ಕಾಗಲ್ಲ ಅವಳು ಅಂತ ಭಾಗ್ಯ ಹೇಳ್ತಾಳೆ. ಏನು ಅವಳು ಬರೋಕ್ಕಾಗಲ್ವಾ, ಯಾಕೆ ಏನಾಯಿತು ಅವಳಿಗೆ ಅಂತ ಕುಸುಮ ಕೇಳ್ತಾರೆ. ಆಗ ಅತ್ತೆ ನಾನು ಎಲ್ಲನೂ ಬಂದಮೇಲೆ ಹೇಳ್ತೀನಿ ಅತ್ತೆ, ಈಗ ನಾನು ಅರ್ಜೆಂಟಾಗಿ ಹೋಗಬೇಕು ಅಂತ ಹೇಳ್ಬಿಟ್ಟು ಬ್ಯಾಗ್ ತೊಗೊಂಡು ಅಲ್ಲಿಂದ ಓಡೋಡಿ ಹೋಗ್ತಾಳೆ. ಎಲ್ಲರೂ ಭಾಗ್ಯ ಭಾಗ್ಯ ಅಂತ ಕೂಗ್ತಾ ಇದ್ರು ಕೇಳಿಸ್ಕೊಳ್ದರೆ ಹೋಗ್ತಾಳೆ. ನಂತರ ಭಾಗ್ಯ ರೆಸಾರ್ಟ್ಗೆ ಓಡಿ ಬರ್ತಾಳೆ. ಈ ಕಡೆ ಮ್ಯಾನೇಜರ್ ಸರ್ ಸರ್ ಏನೇ ಇದ್ರೂ ಇಲ್ಲೇ ಬಗೆಹರಿಸ್ಕೊಳ್ಳೋಣ, ಕೇಸ್ ಗೀಸ್ ಎಲ್ಲ ಹಾಕಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ನಂತರ ಭಾಗ್ಯ ಓಡಿ ಬಂದು ನಮಸ್ತೆ ಸರ್ ಅಂತ ಹೇಳಿದಾಗ ತನ್ವಿ ಅಮ್ಮ ನೋಡಿ ಓಡಿ ಬಂದು ತಪ್ಕೊತಾಳೆ. ಆಗ ಭಾಗ್ಯ ಅಮ್ಮ ಅದು ಸ್ಪೆಷಲ್ ಕ್ಲಾಸ್ ಅಮ್ಮ ಅಂತ ರಾತ್ರಿ ಮಾಡಿದ್ದು ಬೆಳಿಗ್ಗೆನೇ ಹಾಡಿದ ನಾಟಕನೆಲ್ಲ ನೆನೆಸ್ಕೊಳ್ತಾ ಇರ್ತಾಳೆ. ನಂತರ ಕೈಯಿಂದ ತನ್ವಿನ ದೂರಕ್ಕೆ ತಳ್ತಾಳೆ. ಭಾಗ್ಯ, ನೀವೇನಾ ತನ್ವಿ ಅವರ ತಾಯಿ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಹೌದು ಸರ್, ನಾನೇ ತನ್ವಿ ಅವರ ಅಮ್ಮ ಅಂತ ಭಾಗ್ಯ ಹೇಳ್ತಾಳೆ. ನೋಡಿ, ನಿಮ್ಮನ್ನು ಕರೆಸ್ಬೇಕು ಅಂತ ಏನೂ ಇರಲಿಲ್ಲ, ಫೋನ್ ಮಾಡಿ ಅವ್ರನ್ನ ಕಳಿಸ್ಬೋದಾಗಿತ್ತು, ಬಟ್ ನನಗೆ ಎಲ್ಲ ಪೇರೆಂಟ್ಸ್ ಹತ್ರನೂ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರನೇ ಕರೆಸ್ದೆ. ನೋಡಿ, ಈ ಥರ ಹೆಣ್ಮಕ್ಳು ಒಬ್ರೊಬ್ಬರನ್ನೇ ಬರೋದು ಸೇಫ್ ಅಲ್ಲ, ಇಲ್ಲಿ ಮೈನರ್ಗೆ ಅಲೋ ಇಲ್ಲ ಅಂತ ಅಂದರು ಹೇಳಿದ್ರು ಈ ಮ್ಯಾನೇಜರ್ನ ಕನ್ಸಲ್ಟ್ ಲೆಟರಿಂದ ಎಲ್ಲರೂ ಅವರಿಗೆ ಅವರೇ ಬರ್ಬೋದು ಅಂತ ಅಲೋ ಮಾಡ್ಕೊಂಡಿದ್ದಾರೆ. This is very bad ಅಂತ ಇನ್ಸ್ಪೆಕ್ಟ್ರ್ ಹೇಳ್ತಾಳೆ. ಆಗ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಅಂತ ಭಾಗ್ಯ ಹೇಳ್ತಾಳೆ. ಆಗ ನೋಡಿ, ಏನೋ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ರಿಲೀಸ್ ಮಾಡಿ ಕಳಿಸ್ತಾ ಇದ್ದೀನಿ, ಬಟ್ ಬಿ ಕೇರ್ಫುಲ್, ಇಲ್ಲಿಗೆ ಅಂತ ಎಲ್ಲ ಮಕ್ಕಳನ್ನು ಎಲ್ಲಿಗೆ ಕಳಿಸ್ಬೇಕಾದ್ರೂ ಸ್ವಲ್ಪ ಹುಷಾರಾಗಿರಿ, ಮಕ್ಕಳು ಎಮೋಷ್ನಲ್ ಆಗಿ ನಾಟಕ ಮಾಡ್ತಾರೆ, ಇಲ್ಲಾಂದರೆ ಅತ್ತು ಕರೆದು ಗೋಗರಿಯೋದು, ಅದಕ್ಕೆಲ್ಲ ಕರಗು ಹೋಗಬೇಡಿ, ಇವಾಗ ಏನೋ ಅವರಿಗೆ ಬೇಜಾರಾಗ್ಬೋದು, ಆದರೆ ಮುಂದೆ ಅಳ್ತಾ ಕೂರೋ ಪರಿಸ್ಥಿತಿ ಬರಲ್ಲ ಅಲ್ವಾ ಇನ್ಸ್ಪೆಕ್ಟ್ರೇ ಹೇಳ್ತಾ ಇರೋವಾಗ. ಆಗ ತನ್ವಿ ಸರ್ ನಾನು ತಪ್ಪು ಮಾಡಿದ್ದೀನಿ, ಏನೇ ಇದ್ರೂ ನನಗೆ ಹೇಳಿ ಅಮ್ಮ ಪಾಪ ಅಂತ ಹೇಳ್ತಾಳೆ. ಆಗ ಭಾಗ್ಯ ತನ್ವಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಇನ್ಸ್ಪೆಕ್ಟರ್, ನೋಡಮ್ಮ ತನ್ವಿ, ನಾನು ಹೇಳೋದು ನನ್ನ ಕರ್ತವ್ಯ, ಅದಕ್ಕೆ ನಾನು ನಿಮ್ಮ ತಾಯಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ನೋಡು, ಇವತ್ತು ನಾನು ಮಾಡಿರೋದು ನಿಮ್ಗೆ ಬೇಜಾರಾಗ್ಬೋದು, ಬಟ್ ನಾನು ಯಾಕೆ ಈ ಥರ ಮಾಡಿದೆ, ನಾನು ಯಾಕೆ ನಿಮ್ಮ ತಾಯಿನ ಬರೋದು ಕೇಳಿದೆ ಅಂತ ಒಂದೇ ಒಂದು ದಿನ ನಿಮ್ಗೆ ಅರ್ಥ ಆಗುತ್ತೆ. ನೋಡಮ್ಮ, ನಿಮ್ಮ ಮನೆಯವರು ನಿನ್ನ ಮೇಲೆ ಇರೋ ಪ್ರೀತಿಯಿಂದ ಈ ಥರ ಎಲ್ಲ ಮಾಡ್ತಾರೆ, ಆದರೆ ಇಲ್ಲಿಗೆ ಬಂದು ಎಷ್ಟು ಜನ ಹೆಚ್ಚು ಕಡಿಮೆ ಆದವ್ರನ್ನ ನಾನು ನೋಡಿದ್ದೀನಿ, ಅದಕ್ಕೆ ಕೇಳ್ತಾ ಇದ್ದೀನಿ. ಅಪ್ಪ ಅಮ್ಮನ ಪ್ರೀತಿ ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ, ಈ ಥರ ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡಿಬಿಟ್ಟು ಮಿಸ್ಯೂಸ್ ಮಾಡ್ಕೋಬೇಡಿ ಅಂತ ಇನ್ಸ್ಪೆಕ್ಟ್ರ್ ಬೈತಾ ಇರ್ತಾರೆ. ಸರ್, ತನ್ವಿ ಮಾಡಿರೋ ತಪ್ಪು, ಅವ್ರ ಅಪ್ಪ ಅಮ್ಮ ಆಗಿ ನಾವಾದರೂ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ಇನ್ನು ಮುಂದೆ ಯಾವತ್ತೂ ಈ ಥರ ಆಗದೆ ಇರೋ ಥರ ನಾನು ನೋಡ್ಕೋತೀನಿ ಅಂತ ಭಾಗ್ಯ ಹೇಳಿದಾಗ, ಸರಿ ಆಯಿತು, ಹುಷಾರಾಗಿರಿ, ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ, ಸರಿ ಆಯಿತು ಹೊರಡಿ ಅಂತ ಇನ್ಸ್ಪೆಕ್ಟ್ರ್ ಹೇಳ್ತಾರೆ. ಆಗ ಅವರಿಬ್ಬರು ಅಲ್ಲಿಂದ ಹೊರಡ್ಬೇಕಾದ್ರೆ, ನೋಡಮ್ಮ ತನ್ವಿ, ನಿಮ್ಮ ತಾಯಿನ ನೋಡ್ತಾಯಿದ್ರೆ ತುಂಬಾ ಜೆನ್ಯೂನ್ ಅಂತ ಅನಿಸುತ್ತೆ, ಬೇರೆ ತಾಯಿಯಾಗಿ ಇಷ್ಟಕ್ಕೆ ಬಂದು ನಾಲ್ಕು ಕಪಾಳಕ್ಕೆ ಬಾರಿಸಿರೋರು, ಆದರೆ ನಿಮ್ಮ ತಾಯಿನ ನೋಡು, ಈ ಸಿಚುವೇಶನ್ ಎಷ್ಟು ಕಾಮಾಗಿ ಹ್ಯಾಂಡ್ಲ್ ಮಾಡಿದರು, ಕೋಪ ಬಂದು ಕೋಪದಲ್ಲಿ ನಾಲ್ಕು ಮಾತು ಬೈಬೋದು, ಆದರೆ ಎಲ್ಲರ ಮುಂದೆ ಹೊಡಿದೆ ಬಡಿದೆ ನಿನ್ನ ಇಮೇಜ್ನ ಡ್ಯಾಮೇಜ್ ಆಗದೆ ಇರೋ ಥರ ಕಾಪಾಡಿದರು ನೋಡು, that is ಅಮ್ಮ.
ಆಗಿರುವಾಗ ನೀವು ಅದನ್ನು ಕಾಪಾಡ್ಕೊಂಡು ಹೋಗಬೇಕು, ಸರಿ ಈಗಾಗಲೇ ತಡ ಆಗಿದೆ, ನೀನು ಹೊರಡಿ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ thank you ಅಂತ ಹೇಳಿಬಿಟ್ಟು ಭಾಗ್ಯ ತನ್ನ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ತಾಂಡವ್ ರೂಮ್ಗೆ ಬಂದುಬಿಟ್ಟು, ಛೇ ಹಬ್ಬಕ್ಕೆ ಊಟ ಒಳ್ಳೆ ಊಟ ಮತ್ತು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ, ಮೂಡೆಲ್ಲ ಹಾಳು ಮಾಡಿಬಿಟ್ಲು ಅಂತ ಮೊಬೈಲ್ ನೋಡಿದಾಗ, ಇಷ್ಟು ಛೇ ಇದೇನಿದು 3-4 ಮಿಸ್ ಕಾಲ್ ಬಂದಿದೆಯಲ್ಲ ಅಂತ ಹೇಳಿಬಿಟ್ಟು ನಂಬರ್ಗೆ ಕಾಲ್ ಮಾಡ್ತಾನೆ. ಹಲೋ, ಈ ನಂಬರಿಂದ ತುಂಬಾ ಮಿಸ್ ಕಾಲ್ ಬಂದಿತ್ತು, ಯಾರು ಅಂತ ಕೇಳಿದಾಗ ಈ ಕಡೆ ಇನ್ಸ್ಪೆಕ್ಟರ್, ನಾನು ಕೃಷ್ಣಮೂರ್ತಿ ಅಂತ ಪೊಲೀಸ್ ಸ್ಟೇಷನಿಂದ ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದೀನಿ, ನೀವು ತನ್ವಿ ಅವರ ಫಾದರಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಹಾಂ ಸರ್, ಹೌದು ಸರ್, ನಾನು ತನ್ವಿ ಅವ್ರ ಫಾದರ್. ತನ್ವಿಗೆ ಏನಾಯಿತು, ಅವಳು ಆರಾಮಾಗಿದ್ದಾಳಾ, ಇದ್ದಾಳೆ ತಾನೆ ಅಂತ ಇನ್ಸ್ಪೆಕ್ಟರ್ಗೆ ತಾಂಡವ್ ಕೇಳ್ತಾನೆ. ಏನಾಯ್ತು ಸರ್, ಏನಾಯಿತು ಅಂತ ತಾಂಡವ್ ಗಾಬರಿಯಿಂದ ಕೇಳ್ತಿರುವಾಗ, ಆರಾಮಾಗಿರಿ, ವಿಷಯ ಏನಂದರೆ ನಿಮ್ಮ ಮಗಳು ತನ್ವಿ ಇಲ್ಲಿ ರೆಸಾರ್ಟ್ಗೆ ಬಂದಿದ್ಲು. ಆ್ಯಕ್ಚುಲಿ 18 ವರ್ಷ ಒಳಗಡೆ ಇರೋ ಮಕ್ಕಳಿಗೆ ಅಲೋ ಮಾಡಬಾರ್ದು ಅಂತ ಓನರ್ ಸ್ಟ್ರಿಕ್ಟಾಗಿ ಹೇಳಿದರು, ಅವರು ಅಲೋ ಮಾಡ್ಕೊಂಡಿದ್ದಾರೆ. ಆ ಮೈನರ್ ಗ್ರೂಪಲ್ಲಿ ನಿಮ್ಮ ಮಗಳು ಕೂಡ ಒಬ್ಬಳು ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ, ಸರ್ what, ಇಲ್ಲ ಇಲ್ಲ ಸಾಧ್ಯನೇ ಇಲ್ಲ ಸರ್, ನನ್ನ ಮಗಳು ತನ್ವಿ ಬರೋದಕ್ಕೆ ಸಾಧ್ಯನೇ ಇಲ್ಲ ಸರ್ ಅಂತ ತಾಂಡವ್ ಹೇಳ್ತಾನೆ. ನೋಡಿ ಸರ್, ನಮ್ಮ ಮಗಳು ಇಲ್ಲಿಗೆ ಬಂದಿದ್ದು ನಿಜ, ನಾವು ರೈಡ್ ಮಾಡಿದ್ದು ನಿಜ, ಹಾಗೆ ನಿಮ್ಮ ಹೆಂಡತಿ ಇಲ್ಲಿಗೆ ಬಂದಿದ್ದು ನಿಜ, ನಿಮ್ಮ ಮಗಳನ್ನು ಕರ್ಕೊಂಡು ಹೋಗಿದ್ದು ನಿಜ. ಅಲ್ಲ ರೀ, ನಿಮ್ಮ ವೈಫ್ ನಿಮಗೇನು ಇನ್ಫಾರ್ಮ್ ಮಾಡಲಿಲ್ವಾ, ಅವ್ರು ಈಗ ತಾನೇ ಬಂದು ಕರ್ಕೊಂಡು ಹೋದರು ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ, ಏನು ಭಾಗ್ಯ ಬಂದಿಲ್ಲ, ಅವಳು ಅಲ್ಲಿ ಬಂದು ಕರ್ಕೊಂಡು ಹೋದ್ಲಾ ಅಂತ ತಾಂಡವ್ ಕೇಳ್ತಾನೆ. ಹೌದು, ನಿಮ್ಮ ವೈಫ್ ಭಾಗ್ಯನೇ ಬಂದಿದ್ದು. ನೋಡಿ ಸರ್, ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿರಿ, ಮಕ್ಕಳನ್ನ ಇಂಥ ಜಾಗಕ್ಕೆಲ್ಲ ಕಳ್ಸೋಕ್ಕೆ ಹೋಗಬೇಡಿ, ನೀವು ಕನ್ಸರ್ನ್ ಲೆಟರ್ಗೆ ಸಹಿ ಹಾಕಿ ಕೊಟ್ಟರೆ ಅವ್ರು ಬರದೇ ಇರ್ತಾರಾ, ಇನ್ಮೇಲೆ ಮಕ್ಕಳನ್ನ ಎಲ್ಲಿ ಕಳಿಸ್ಬೇಕಾದ್ರೂ ಅಲ್ಲಿ ಎಲ್ಲಿ ಕಳಿಸ್ಬಾರ್ದು ಅಂತ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಫೋನ್ ಕಟ್ ಮಾಡಿದಾಗ, ಓಹ್ ಡ್ಯಾಮಿಡ್ ಭಾಗ್ಯ, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ತಾಂಡವ್ ಕೋಪದಿಂದ ಹೇಳ್ತಾ ಇರುವಾಗ ಶ್ರೇಷ್ಠ ಅಲ್ಲಿಗೆ ಬರ್ತಾಳೆ. ಏನಾಯಿತು ತಾಂಡವ್, ಯಾಕೆ ಈ ಥರ ಕಿರ್ಚಾಡ್ತಿದ್ಯಾ ಅಂತ ಶ್ರೇಷ್ಠ ಕೇಳ್ತಾಳೆ. How dare ಹರ್, ಆ ಭಾಗ್ಯ ತನ್ವಿನ ಪಿಕ್ನಿಕ್ಕಿಗೆ ಕಳಿಸಿದ್ದಾಳೆ, ಅದು ಆ ರೆಸಾರ್ಟಲ್ಲಿ ಪೊಲೀಸ್ ರೈಡ್ ಆಗಿಬಿಟ್ಟು ಎಲ್ಲರೂ ಸಿಕ್ಕಾಕೊಂಡಿದ್ದಾರೆ, ನಾನು ಅವಳು ತನ್ವಿ ಹೋಗಬಾರ್ದು ಅಂತ ಕನ್ಸಲ್ ಲೆಟರ್ಗೆ ಸಹಿ ಹಾಕಿಲ್ಲ, ಆ ಎಮ್ಮೆ ನೋಡಿದ್ರೆ ಅವಳು ಸಹಿ ಹಾಕ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಾಳೆ, ನಾನು ಮಾತ್ರ ಅವಳನ್ನು ಸುಮ್ಮನೆ ಬಿಡಲ್ಲ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾ ಇರುವಾಗ ಈ ಕಡೆ ಶ್ರೇಷ್ಠ ಓ ಗಾಡ್ ಅಂತ ತಲೆ ಮೇಲೆ ಕೈ ಇಟ್ಕೊಂಡು, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆಯಾ, ಏನು ಮಾಡ್ಸಾ ಇಲ್ಲಿ, ಸೈನ್ ಮಾಡಿದ್ದು ನಾನೇ ಅಂತ ತಾಂಡವ್ಗೆ ಏನಾದರೂ ಗೊತ್ತಾದರೆ ಅಷ್ಟೇ ನನ್ನ ಕತೆ ಅಂತ ಶ್ರೇಷ್ಠ ಬಾಯಲ್ಲಿ ಬೇಜಾರು ಪಡ್ಕೊಂಡು ಇರ್ತಾಳೆ. ಈ ಕಡೆ ಭಾಗ್ಯ ರಪ ರಪ ಅಂತ ಮುಂದೆ ಮುಂದೆ ಹೋಗ್ತಾ ಇರಬೇಕಾದ್ರೆ ತನ್ವಿ ಓಡೋಡಿ ಬಂದು ಹಿಂದೆಯಿಂದ ಭಾಗ್ಯನ ತಪ್ಕೊತಾಳೆ. ಅಮ್ಮ ಸಾರಿ ಅಮ್ಮ, ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು, ನನ್ನ ತಪ್ಪನ್ನು ನಾನೇ ಒಪ್ಕೊಂಡಿದ್ದೀನಿ ಅಲ್ವಾ, ಪ್ಲೀಸ್ ಅಮ್ಮ ಅಂತ ತನ್ವಿ ಹೇಳ್ತಾಳೆ. ಆಗ ಅವಳನ್ನು ತಳ್ಳಿಬಿಟ್ಟು ಸಾರಿ ಅಂದ ತಕ್ಷಣ ಮಾಡಿದ ತಪ್ಪನ್ನು ಒಪ್ಕೊಂಡ್ಬಿಟ್ಟ ತಕ್ಷಣ ಮಾಡಿದ ತಪ್ಪೆಲ್ಲ ಸರಿ ಆಗತ್ತಾ ತನ್ವಿ, ನಿನ್ನನ್ನೇ ಕೇಳ್ತಾ ಇರೋದು, ಎಲ್ಲ ಸರಿ ಹೋಗುತ್ತಾ? ನಾನು ಅಜ್ಜಿ ಮನೆಯವರು ಎಲ್ರಿಗೂ ಹೇಳಿದ ಮೇಲೂ ಎಲ್ಲರ ಮಾತು ಮೀರಿ ಹೋಗೋಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗೆ ಅಂತ ಭಾಗ್ಯ ಕೇಳ್ತಿರುವಾಗ, ಅದಾಗಲ್ಲ ಅಮ್ಮ ಅಂತ ತನ್ವಿ ಹೇಳ್ತಾಳೆ.
ಮಾತಾಡಬೇಡ ತನ್ವಿ, ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿನ್ನನ್ನು ನೀನು ಏನು ಅಂದ್ಕೊಂಡಿದ್ಯಾ? ನೀನೇನೇ ಮಾಡಿದ್ರೂ ಮನೆಯವರು ಯಾರು ನಿನ್ನನ್ನು ಕೇಳಲ್ಲ ಅಂತ ಅಂದ್ಕೊಂಡಿದ್ಯಾ? ಸ್ಪೆಷಲ್ ಕ್ಲಾಸ್ ಅಂತ ಸುಳ್ಳು ಹೇಳಿ ಇಂಥ ಕೆಲಸ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ಯಾ? ನನಗೆ ನೀನು ಬೆಳಗ್ಗೆ ಹೊರಟಾಗಲೇ ಡೌಟ್ ಇತ್ತು, ಆದರೆ ಯಾವುದೇ ಕಾರಣಕ್ಕೂ ನನ್ನ ಮಗಳು ನನ್ನ ಹತ್ರ ಸುಳ್ಳು ಹೇಳಲ್ಲ ಅನ್ನೋ ನಂಬಿಕೆ ಇತ್ತು. ಆದರೆ ಆ ನಂಬಿಕೆನೆಲ್ಲ ಹಾಳು ಮಾಡ್ಕೊಂಬಿಟ್ಟೆ ಅಂತ ಭಾಗ್ಯ ಹೇಳ್ತಾಳೆ. ಅಮ್ಮ, ನಿನಗೆ ನನ್ನ ಮೇಲೆ ಬೇಜಾರಾಗಿದ್ದರೆ ಒಂದು ನಾಲ್ಕೇಟು ಹೊಡಿಯಮ್ಮ, ಏನು ಶಿಕ್ಷೆ ಬೇಕಾದರೂ ಕೊಡು ಅಮ್ಮ ಪ್ಲೀಸ್, ಆದರೆ ಪ್ಲೀಸ್ ಈ ಥರ ಮಾಡಬೇಡ ಅಮ್ಮ, ತುಂಬ ಬೇಜಾರಾಗುತ್ತೆ ಅಮ್ಮ, ನಿನ್ನ ನಂಬಿಕೆ ಮೋಸ ಮಾಡಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ ಅಮ್ಮ, ಅಂದ್ಕೊಳ್ಳೋದು ಇಲ್ಲ ಅಮ್ಮ. ಇನ್ನು ಮುಂದೆ ನೀನು ಮತ್ತು ಅಜ್ಜಿ ಏನು ಹೇಳ್ತೀರ ಅದನ್ನೇ ಕೇಳ್ತೀನಿ, ಅದು ವೇದವಾಕ್ಯ ನನಗೆ, ಪ್ಲೀಸ್ ನನಗೆ ಕ್ಷಮಿಸ್ಬಿಡಮ್ಮ ಅಂತ ಭಾಗ್ಯನ ಕೈನ ತನ್ನ ಕಣ್ಗೆ ಹೊತ್ಕೊಂಡು ಜೋರಾಗಿ ತನ್ವಿ ಅಳಕ್ಕೆ ಶುರು ಮಾಡ್ತಾಳೆ. ಅಮ್ಮ, ಇನ್ನೂ ಬೇಜಾರು ಹೋಗಿಲ್ವಾ ಅಮ್ಮ, ಪ್ಲೀಸ್ ನನಗೆ ಕ್ಷಮಿಸ್ಬಿಡಮ್ಮ, ನಾನು ಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ ಅಮ್ಮ ಅಂತ ತನ್ವಿ ಭಾಗ್ಯನ ಕಾಲಿಗೆ ಬಿದ್ದಾಗ ತನ್ವಿ ಮೇಲೆ ಇಳಿಸುತ್ತಾ ಭಾಗ್ಯ, ಏನು ಮಾಡ್ತಾ ಇದ್ದೀಯ? ಸರಿ ಆಯಿತು ನೋಡು ತನ್ವಿ, ಇದೇ ಮೊದಲು ಇದೇ ಕೊನೆ, ನೀನು ಯಾವತ್ತಾದರೂ ಈ ಥರ ಮಾಡಿದ್ರೆ ನಿನ್ನನ್ನು ಮಾತಾಡ್ಸೋದು ಇಲ್ಲ ಇರಲಿ, ನಿನ್ನ ಮುಖ ಸಹ ನೋಡಲ್ಲ ನಾನು ಅಂತ ಭಾಗ್ಯ ಹೇಳಿದಾಗ, ಇಲ್ಲಮ್ಮ ಇನ್ನು ಮುಂದೆ ಯಾವತ್ತೂ ಈ ಥರ ಮಾಡಲ್ಲ, ಪ್ರಾಮಿಸ್ ಅಮ್ಮ ಅಂತ ತನ್ವಿ ಭಾಗ್ಯನಿಗೆ ಪ್ರಾಮಿಸ್ ಕೊಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.